Hi, hello, welcome back to Shubha vlogs. ಇದು ಭಾನುವಾರದ ದಿನದ ವ್ಲಾಗ್ ಆಗಿರುತ್ತೆ. Sorry for the late vlogs. ಹಾಗೆ ಸ್ವಲ್ಪ ಮನೇಲಿ ಜಾಸ್ತಿ ಕೆಲಸ ಇದ್ದಿದ್ದರಿಂದ ವ್ಲಾಗ್ಸ್ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ನನ್ನ ನಾದಿನಿ ಮಗಂದು ಬರ್ಡೇ ಇರೋದ್ರಿಂದ ಮನೆಯಲ್ಲಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತಂದ್ಬಿಟ್ಟು ಮನೆಯಲ್ಲೇ ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಚಾಪ್ಸು, ಮಟನ್ ಸಾಂಬಾರು ಎಲ್ಲ ಮಾಡಿದ್ದೀವಿ. ಕಬಾಬು ಕೂಡ ಕಲಸಿಟ್ಟಿದ್ದೀನಿ, ಅದು ಮಾಡಬೇಕು. ಹಾಗೆ ಅವನ ಫ್ರೆಂಡ್ಸ್ ಕೂಡ ಬಂದಿದ್ದರು ಬರ್ಡೇಗೆ ಅಂತಂತಂದ್ಬಿಟ್ಟು ಇನ್ವೈಟ್ ಮಾಡಿದ್ದ. ಹಾಗೆ ನಮ್ಮ ಮನೆಯಲ್ಲೂ ಬರೋ ನೆಂಟರೆಲ್ಲ ನಮ್ಮ ಯಜಮಾನ್ರ ಅಕ್ಕಂದರು, ಅವ್ರ ಮಕ್ಕಳು ಎಲ್ಲರೂ ಕೆಲವರು ಬಂದಿದ್ದರು, ಕೆಲವರು ಬಂದಿರಲಿಲ್ಲ, ಅವ್ರಿಗೇನೋ ಕೆಲಸ ಇತ್ತು ಅಂತಂತಂದ್ಬಿಟ್ಟು. ಹಾಗೆ ನಾನು ಒಳಗಡೆ ಅಡುಗೆ ಮಾಡೋದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೆ. ಬರೀ ಇನ್ನೇನು ಕಬಾಬ್ ಮಾಡಬೇಕಾಗಿತ್ತು, ಎಲ್ಲ ಅಡುಗೆನೂ ಮುಗ್ದಿತ್ತು. ಕಬಾಬ್ ಒಂದು ಮಾಡೋಣ ಅಂತ ಕಲಿಸ್ಕೊತಾ ಇದ್ದೆ. ಹಾಗೆ ನಮ್ಮ ಯಜಮಾನ್ರ ಅಕ್ಕನ ಮಗಳು ಕೂಡ ಬಂದಳು ಹೆಲ್ಪಿಗೆ. ಆಚೆ ಎಲ್ಲ ಕೇಕ್ ಕಟ್ಟಿಂಗ್ ನಡೀತಾ ಇದೆ, ಬಾ ಆಚೆ ಅಂತ ಕರೀತಾ ಇದ್ದಾರೆ. ಹೋಗಬೇಕು. ಅಷ್ಟರಲ್ಲಿ ಕೇಕ್ ಕಟ್ಟಿಂಗಿಗೆಲ್ಲ ರೆಡಿಯಾಗಿತ್ತು. ಯಾಕೆಂದರೆ ಅವನ ಫ್ರೆಂಡ್ಸ್ ಕೂಡ ಬಂದಿದ್ರಲ್ವ, ಅವರು ಹೊರಡಬೇಕಾಗಿತ್ತು ಬೇಗ. ಸಂಜೆ ಕೇಕ್ ಕಟ್ಟಿಂಗ್ ಇದ್ದಿದ್ದು, ಹಾಗಾಗಿ ಬೇಗ ಕಟ್ ಮಾಡೋಣ ಅಂತ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಜಾಸ್ತಿ ಜನಕ್ಕೇನು ಹೇಳಿಲ್ಲ ನಾವು, ಸಿಂಪಲಾಗಿ ಮಾಡ್ತಾ ಇರೋದಷ್ಟೇನೆ. ಯಾವಾಗಲೂ ಬೇರೆ ರೀತಿ ಇನ್ನೂ ಗ್ರ್ಯಾಂಡಾಗಿ ಬಲೂನ್ಸ್ ಎಲ್ಲ ಡೆಕೋರೇಷನ್ ಮಾಡಿ ಮಾಡ್ತಾಯಿದ್ವಿ, ಬಟ್ ಈ ಸರಿ ಸಿಂಪಲಾಗಿ ಮಾಡ್ತಾ ಇರೋದಷ್ಟೇನೆ. ಇಷ್ಟು ಮಾತ್ರ ಮಾಡೋದಕ್ಕೇ ತುಂಬ ರಿಸ್ಕ್ ಆಯಿತು. ಯಾಕೆ ಅಂತಂತಂದರೆ ನಾವು ಬೆಳಗ್ಗೆನೇ ನಮ್ಮ ಯಜಮಾನ್ರ ಅಕ್ಕವ್ರ ಹೊಲದಲ್ಲಿ ಮೇವಿತ್ತಲ್ವ, ಅದನ್ನು ನಮ್ಮ ತೋಟಕ್ಕೆ ಕುರಿಗಳಿಗೆ ಬೇಕಾಗಿತ್ತು ಅಂತಂತಂದ್ಬಿಟ್ಟು ತಗೊಂಡು ಸ್ಟಾರ್ಟಿಂಗ್ನಲ್ಲೇ ನೋಡಿರ್ಬೋದು, ಎಲ್ಲನೂ ಕಟ್ಸಿಟ್ಟಿದ್ರು. ಅದನ್ನು ನಾವು ಒಂದು ಕ್ಯಾಂಟ್ರೋಗೆ ಎಲ್ಲ ಲೋಡ್ ಮಾಡಿಸಿ ತೋಟಕ್ಕೆ ಕಳಿಸ್ಕೊಟ್ಟು ನಂತರ ಮನೆಗೆ ಬಂದು ಮನೇಲೆಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮಾಡೋದು ಸ್ವಲ್ಪ ರಿಸ್ಕ್ ಆಯಿತು. ಆಗುತ್ತೋ ಇಲ್ವೋ ಬೇಗ ಅಂದ್ಕೊಂಡ್ವಿ, ಫೈನಲಿ ಆಯಿತು. ಕೇಕ್ ಕಟ್ಟಿಂಗ್ ಮುಗೀತು. ಹಾಗೆ ಅವ್ರ ಫ್ರೆಂಡ್ಸ್ ಕೂಡ ಊಟ ಮಾಡಿದ್ರು. ಹಾಗೆ ಬಂದಿರೋರು ಕೆಲವರು ಹೊರಡ್ತಾಯಿದ್ರು, ಹಾಗೆ ಇನ್ನು ಕೆಲವರು ಬರೋರಿದ್ದರು, ಅವ್ರನ್ನ ಪಿಕಪ್ ಮಾಡಬೇಕಾಗಿತ್ತು ಬಸ್ ಸ್ಟಾಪಿಂದ. ಹಾಗೆ ಎಲ್ಲರೂ ಆಚೆ ನಿಂತ್ಕೊಂಡು ಮಾತಾಡ್ತಾಯಿದ್ವಿ, ಒಳಗಡೆ ಊಟಕ್ಕೆ ಇಟ್ಟಿದ್ವಲ್ಲ. ಹಾಗೆ ಇದು ಮಾರನೇ ದಿವಸದ ವ್ಲಾಗ್ ಆಗಿರುತ್ತೆ, ಅಂದರೆ ಸೋಮವಾರದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಾನು ಸಂಡೇ ಅಷ್ಟಾಗಿ ವ್ಲಾಗ್ಸ್ನ ಪೂರ್ತಿಯಾಗಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮಾರ್ನಿಂಗ್ ಮಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಂಡೇ ಮಾರ್ನಿಂಗ್ ಎದ್ದು ಮನೇಲೆಲ್ಲ ನೈಟ್ ಮಾಡಿದ್ದಿದ್ದು ಪಾತ್ರೆ ಸಾಮಾನೆಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ನಾವು ಈ ಭಾನುವಾರ ಹುಲ್ಲನ್ನು ಲೋಡ್ ಮಾಡಿ ಕಳಿಸಿದ್ವಲ್ಲ, ಅದನ್ನು ತಂದು ತೋಟದ ಹತ್ರ ಆಚೆ ಹಾಕಿದರು. ಹಾಗೆ ಅದು ಮಳೆ ಬರುತ್ತಲ್ವ, ಅದನ್ನು ಹಾಗೆ ಬಿಡಬಾರ್ದು ಅಂತಂದ್ಬಿಟ್ಟು ಶೆಡ್ಡಲ್ಲೆಲ್ಲ ನೀಟಾಗಿ ಲೋಡ್ ಮಾಡೋಣ ಅಂತಂತಂದ್ಬಿಟ್ಟು ಜೋಡಿಸೋದಕ್ಕೆ ಅಂತಂದ್ಬಿಟ್ಟು ಹುಡುಗರಿಗೂ ರಜಾ ಇದ್ದಿದ್ದರಿಂದ ಹೊರಟ್ವಿ. ನೋಡ್ತಾ ಇರ್ಬೋದು ನಮ್ಮ ತೋಟದಲ್ಲಿರೋ ಹಲಸಿನ ಮರದಲ್ಲಿ ಎಷ್ಟು ಕಾಯಿ ಆಗಿದೆ ಅಂತಂತಂದ್ಬಿಟ್ಟು. ಈ ಹಣ್ಣು ತುಂಬಾ ಸ್ವೀಟಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಹಲಸಿನ ಹಣ್ಣು ಅಂತಂತಂದರೆ. ಹಾಗೆ ಹಲಸಿನ ಹಣ್ಣಿನ ಪ್ರಯೋಜನಗಳು ಕೂಡ ತುಂಬ ಇದೆ. ಈ ಕಾಯಿಂದನೂ ಕೂಡ ರೆಸಿಪಿ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ, ಕಬಾಬ್ ಮಾಡ್ತೀವಿ. ಯಾರಿಗಾದ್ರೂ ಬೇಕಾಗಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮುಂದಿನ ವ್ಲಾಗ್ಸಲ್ಲಿ ಮಾಡಿ ತೋರಿಸ್ತೀನಿ. ಇದು ನೇರಳೆ ಹಣ್ಣಿನ ಮರ. ಈ ಸರಿನೇ ನೇರಳೆ ಹಣ್ಣಿನ ಮರದಲ್ಲಿ ತುಂಬಾ ನೇರಳೆ ಹಣ್ಣಾಗಿತ್ತು. ಈ ಮರನೇ ಬೇಡ, ಕಡ್ಸಾಕ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಫೈನಲಿ ಕಾಯಿ ಬಿಡ್ತು, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಕೆಲವೊಂದು ತೆಂಗಿನ ಮರಗಳನ್ನು ಕೂಡ ಹಾಕ್ಕೊಂಡಿದ್ದೀವಿ. ಇದು ರಾಮ್ ಸೀತಾಫಲ ಅಂತಂತಂದ್ಬಿಟ್ಟು ಹೇಳ್ತಾರೆ. ತುಂಬಾ ದಪ್ಪ ಇರುತ್ತೆ, ಬೀಜ ಕಮ್ಮಿ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಯಾರೆಲ್ಲ ಇದನ್ನು ತಿಂದಿದ್ದೀರಾ ಈ ಹಣ್ಣನ್ನು ಅಂತಂತಂದ್ಬಿಟ್ಟು ನನಗೆ ಇದನ್ನು ಕೂಡ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮನೆ ಮುಂದೆ ಎರಡು ಕರಿಬೇವಿನ ಗಿಡ ಕೂಡ ಹಾಕ್ಕೊಂಡಿದ್ವಿ. ನಾನು ಇಲ್ಲಿಗೆ ಬಂದಾಗೆಲ್ಲನೂ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಫ್ರೆಶ್ಶಾಗಿ ಮನೆಗೆ ತೊಗೊಂಡೋಗ್ತೀನಿ. ಹಾಗೆ ಕೋಳಿ ಮರಿಗಳು ಫಸ್ಟ್ ಟೈಮ್ ಬಂದಾಗ ಮರಿನೇ ಇರಲಿಲ್ಲ, ಎಲ್ಲ ದೊಡ್ಡ ದೊಡ್ಡದಿತ್ತು. ಮೊಟ್ಟೆ ಕಾವ್ಗೆ ಹಾಕಿದ್ವಿ. ನಾವು ನೋಡ್ತಾ ಇರ್ಬೋದು ಎಷ್ಟು ಮರಿಗಳಾಗಿದೆ ಅಂತಂತಂದ್ಬಿಟ್ಟು. ಹಾಗೆ ಇದು ಕೂಡ ಕುರಿ ಮರಿ ರೀಸೆಂಟಾಗಿ ಹಾಕಿರೋದು, ತುಂಬಾ ಚೆನ್ನಾಗಿತ್ತು ಮರಿ. ಹಾಗೆ ಅದನ್ನು ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ರಿ ಹುಡುಗರು ನಾವು ಎಲ್ಲರೂ ಕೂಡ. ಹಾಗೆ ಮರಿಗಳಿಗೆ ಸ್ವಲ್ಪ ಮೇವು ಹಾಕೋಣ ಅಂತಂತಂದ್ಬಿಟ್ಟು ರಾಗಿ ತಂದಿದ್ವಿ ಮನೇಲಿಂದ, ಆ ರಾಗಿನ ಕೂಡ ಹಾಕಿದ್ವಿ. ಹಾಗೆ ಮಕ್ಕಳು ಕೂಡ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಆ ಕೋಳಿಗಳು ಊಟ ತಿನ್ನೋವಾಗ ಹತ್ರ ಬರುತ್ತೆ, ಯಾರಾದರೂ ನಾವು ಹತ್ರ ಹೋಗಿದ ತಕ್ಷಣನೇ ದೂರಕ್ಕೆ ಓಡೋಗ್ಬಿಡುತ್ತೆ. ಇನ್ನು ಇದ್ರ ತಾಯಿನ ನಾವು ಈ ಮರಿ ಯಾವುದಾದ್ರೂ ಹಿಡ್ಕೊಂಡಿದ್ದೀವಿ ಅಂತಂದರೆ ಅದ್ರ ತಾಯಿ ಎಷ್ಟು ಜವಾಬ್ದಾರಿಯಿಂದ ಬಂದು ನಮ್ಮ ಹತ್ರ ಮುಟ್ಟೋದಕ್ಕೆ ಬಿಡದೇ ಇರೋ ಥರ ಪ್ರೊಟೆಕ್ಟ್ ಮಾಡುತ್ತೆ. ನೋಡ್ಬೋದು ನೀವೂ ಕೂಡ. ತುಂಬಾ ಚೆನ್ನಾಗಿತ್ತು. ಫೈನಲಿ ಹುಡುಗರಿಗೆ ರಜೆ ಇದ್ದಿದ್ದರಿಂದ ಅಂತೂ ತುಂಬಾ ಎಂಜಾಯ್ ಮಾಡಿದ್ರು. ಹಾಗೆ ಎಲ್ಲ ಹುಲ್ಲಿಂದ ರಾಶಿ ಎಲ್ಲನೂ ನಾವು ಎತ್ತಿ ಒಳಗಡೆ ಲೋಡ್ ಮಾಡಿ ಮುಗಿಸಿ ಊಟ ಮಾಡೋಣ ಅಂತಂತಂದ್ಬಿಟ್ಟು ಅಡುಗೆ ಕೂಡ ಅಲ್ಲೇ ಮಾಡ್ಕೊಂಡಿದ್ವಿ. ಸಾಂಬಾರು ಇಲ್ಲಿಂದಲೇ ಮಾಡ್ಕೊಂಡು ಹೋಗಿದ್ವಿ. ಹಾಗೆ ರೈಸ್ಗೆ ಇಟ್ಕೊಂಡು ಸ್ವಲ್ಪ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ನಂತರ ಹಾಗೆ ಟೈಮ್ ಆಗಿತ್ತು, ಕುರಿಗಳಿಗೆ ಮೇವಿಡಬೇಕಾಗಿತ್ತು, ಹಾಗೆ ನೀರಿಡಬೇಕಾಗಿತ್ತು ಅಂತಂತಂದರು. ಎಲ್ಲ ಅದನ್ನು ಕೂಡ ಇಡ್ತಾಯಿದ್ರು ಕೆಲಸದವರು.
ಹಿಡಿಲ್ಲ ನೀನು ಹಂಗೆ ಹಿಡಿ. ಈಗ ನೋಡಿ ಎಮ್ಮಿ ಏನು.
ನೋಡ್ತಾ ಇರ್ಬೋದು ಎಲ್ಲನೂ ಊಟ ತಿಂದು ನೀರು ಕುಡಿದು ನಿಂತಿದ್ದಾವೆ. ಮೇವು ಎಲ್ಲ ಖಾಲಿಯಾಗಿದೆ ಹಾಕಿರೋದು. ಇನ್ನೊಂದು ಸ್ವಲ್ಪ ಹೊತ್ತು 1 ಅವರ್ ಆದಮೇಲೆ ಅದಕ್ಕೆ ಹಾಕಬೇಕು.
ಹಾಗೆ ಅಲ್ಲಿ ಮುಗಿಸ್ಕೊಂಡು ನೋಡಿ ಫೈನಲಿ ಇನ್ನೊಂದು ತೋಟ ಇತ್ತು. ಅಲ್ಲಿ ಬಾಳೆ ಗಿಡ ನೋಡಿದ್ದೀರಾ ಅನಿಸುತ್ತೆ ಮೊದಲಿನ ವ್ಲಾಗಲ್ಲಿ. ಬಾಳೆ ಗಿಡನೂ ಸಪೋಟ ಗಿಡ ಇತ್ತು, ಅಲ್ಲಿಗೂ ಹೋಗಿದ್ವಿ. ಅಂದರೆ ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಹೋಗಿರಲಿಲ್ಲ, ಯಾಕೆಂದರೆ ತುಂಬಾ ಕಳೆ ಇತ್ತು, ಹುಲ್ಲು ಬೆಳ್ಕೊಂಬಿಟ್ಟಿತ್ತು. ಅದನ್ನು ಕ್ಲೀನ್ ಮಾಡೋದಕ್ಕೆ ಕೂಡ ಕೆಲಸದವ್ರು ಬಂದಿದ್ದರು, ಕ್ಲೀನ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಮಾತ್ರ ಹೋಗಿದ್ರಿ, ನಾನು, ನಮ್ಮ ನಾದಿನಿನೂ, ನಮ್ಮ ಅಕ್ಕ. ಎಷ್ಟು ಚೆನ್ನಾಗಿತ್ತು ಅಂದರೆ, ನಾವು ಗಿಡದಲ್ಲಿ ಕಾಯಿ ಇಲ್ವೇನೋ ಅಂತಂದ್ಬಿಟ್ಟು ಸಣ್ಣದೊಂದು ಬ್ಯಾಗ್ ತೊಗೊಂಡೋಗಿದ್ವಿ, ಒಂದು 2 kg ಅಷ್ಟು ಸಪೋಟ ತೊಗೊಂಡು ಬರೋಣ ಅಂತಂತಂದ್ಬಿಟ್ಟು. ಬಟ್ ಅಲ್ಲೋಗಿ ನೋಡಿದ್ರೆ ತುಂಬಾ ಹಣ್ಣಾಗಿ ಎಷ್ಟೊಂದು ಕೆಳಗಡೆ ಎಲ್ಲ ಬಿದ್ದುಬಿಟ್ಟಿತ್ತು. ಹಾಗೆ ಅಲ್ಲಿಂದ ನಮ್ಮ ಯಜಮಾನ್ರು ಕೂಡ ಫೋನ್ ಮಾಡಿದೆ, ರೀ ಇಲ್ಲಿ ಜಾಸ್ತಿ ಹಣ್ಣಾಗಿದೆ, ಸ್ವಲ್ಪ ಜಾಸ್ತಿನೇ ಇದೆ, ಬ್ಯಾಗ್ ಸಾಲಲ್ಲ, ಚೀಲ ಕೊಟ್ಟು ಕಳಿಸಿ ಅಂತಂದ್ಬಿಟ್ಟು. ಹಾಗೆ ಅವ್ರು ಚೀಲ ಕೂಡ ಕೊಟ್ಟು ಕಳಿಸಿದ್ರು. ಎಲ್ಲ ತೆಗೆದ್ವಿ ನಾವೇ ಎಲ್ಲರೂ ಸೇರಿಕೊಂಡು. ಫೈನಲಿ ಒಂದು ಮೂಟೆ ಅಷ್ಟು ಕಾಯಿ ಸಿಕ್ತು. ಹಾಗೆ ಬಾಳೆ ಗಿಡ ಕೂಡ ಕೆಲವೊಂದು ತೂಕಕ್ಕೆ ಬಿದ್ದೋಗ್ಬಿಟ್ಟಿತ್ತು, ಸಪೋರ್ಟ್ ಇಟ್ಟಿರಲಿಲ್ಲ ಅಂತಂತಂದ್ಬಿಟ್ಟು. ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ.